Hi friends, welcome back to the channel Chinmayi vlogs. ಇವತ್ತಿನ ವ್ಲಾಗ್ ಬಂದು ರಾತ್ರಿ ಅಡಿಗೆ ಜೊತೆ ನಾನು ಶುರು ಮಾಡಿದ್ದೀನಿ. ಇವತ್ತು ಇದು ಶುಕ್ರವಾರದ ವ್ಲಾಗ್. ಈಗ ಗಂಟೆ ಏಳುವರೆ. ಅಡುಗೆ ಮಾಡ್ತಾ ಮಾಡ್ತಾ ನಾನು ಈ ಒಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಖಂಡಿತ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡಿ ಕೊಡೋದ್ರಿಂದ ನಮಗೆ ನೆಕ್ಸ್ಟ್ ವೀಡಿಯೋಸ್ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ. ಹಾಗಾಗಿ ಒಂದೇ ಒಂದು ಲೈಕ್ ಕೊಡಿ. ಇಲ್ಲಿ ನೋಡ್ಬೋದು, ನಾನು ಮಧ್ಯಾಹ್ನನೇ ಸಾಂಬಾರು ಮಾಡಿರೋದ್ರಿಂದ ನಾನೀಗ ಸಾಂಬಾರು ಏನು ತೋರಿಸ್ತಾ ಇಲ್ಲ, ಅನ್ನಕ್ಕಿಟ್ಟಿದ್ದೀನಿ. ಹಾಗೆ ಇಲ್ಲಿ ನಾನು ರಾಗಿ ಗಂಜಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ರಾಗಿ ಗಂಜಿ ಈಗ ಕುಡಿಯೋದಕ್ಕಲ್ಲ, ಬೆಳಗ್ಗೆ ಕುಡಿಯೋದಕ್ಕೆ. ಅಂದರೆ ಗ ರಾಗಿ ಗಂಜಿನೇನೆಂದರೆ ರೈ ನೈಟೇ ಮಾಡಿಟ್ಟು ಬೆಳಗ್ಗೆ ಅದಕ್ಕೆ ಮಜ್ಜಿಗೆ ಮತ್ತು ಈರುಳ್ಳಿನ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಒಳ್ಳೆಯದು ಅಂತ ಹೇಳಿ. ಅಂದರೆ ಡೈಲಿ ನಮ್ಮ ಮನೇಲಿ ಬೆಳಗ್ಗೆ ಹೊತ್ತು ರಾಗಿ ಗಂಜಿನೇ ಕುಡಿಯೋದ್ರಿಂದ ಡೈಲಿ ನಮ್ಮ ಮನೇಲಿ ರಾಗಿ ಗಂಜಿ ಇದ್ದೇ ಇರುತ್ತೆ. ನಾನು ಮಾಡಿರೋ ಸಾಂಬಾರಲ್ಲಿ ಇವತ್ತು ಯಾವುದೇ ರೀತಿ ತರಕಾರಿ ಇಲ್ಲ. ಏನು ಸಾಂಬಾರು ಮಾಡಿದ್ದೀನಿ ಅಂತ ಹೇಳಿ ಕೊನೇಲಿ ತೋರಿಸ್ತೀನಿ. ಹಾಗಾಗಿ ಅದಕ್ಕೆ ನೆಂಚ್ಕೊಳ್ಳೋಕೆ ಏನಾದರೂ ಬೇಕು ಅಂತ ಮಕ್ಕಳು ಕೇಳಿದ್ರು. ಹಾಗಾಗಿ ಸ್ವಲ್ಪ ಬೋಂಡ ಮಾಡಿಬಿಡೋಣ ಅಂತ ಹೇಳಿ ಜೊತೇಲಿ ನಾನು ಈರುಳ್ಳಿದು ಬೋಂಡ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ರಾಗಿ ಗಂಜಿ ಎಷ್ಟು ಚೆನ್ನಾಗಿ ಗಂಟಿಲ್ದಂಗೆ ಬರುತ್ತೆ. ಈಗ ನಾನಿಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ. ಒಬ್ಬೊಬ್ರಿಗೆ ಈ ಥರ ಹಚ್ಕೊಳ್ಳೋದು ಇಷ್ಟ ಆಗುತ್ತೆ, ಒಬ್ಬೊಬ್ಬರು ಉದ್ದುದ್ದಾಗೂ ಹಚ್ಕೋತಾರೆ, ಅದು ಚೆನ್ನಾಗಾಗತ್ತೆ. ಇಲ್ಲಿ ಈರುಳ್ಳಿ ಹಚ್ಕೊಂಡ್ಮೇಲೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಚ್ಕೊಂಡು ಸೊಪ್ಪನ್ನ ತೊಳೆದಿಟ್ಕೊಂಡಿದ್ದೆ. ಸ್ವಲ್ಪ ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನು ಈಗ ಹಚ್ಕೋತೀನಿ. ಈ ಥರ ಬೋಂಡ ಎಲ್ಲ ಮಾಡೋವಾಗ ನೀವು ಪಾಲಕ್ ಸೊಪ್ಪು ಅಥವಾ ಅರಿವೆ ಸೊಪ್ಪನ್ನು ಸಹ ಹಾಕ್ಕೋಬೋದು, ತುಂಬ ಚೆನ್ನಾಗಾಗತ್ತೆ ಟೇಸ್ಟು. ಇದನ್ನೆಲ್ಲ ಹಚ್ಕೊಂಡು ಈಗ ಹಿಟ್ಟನ್ನ ಕಲಿಸ್ಕೊಳ್ಳೋಣ. ಕಲಿಸ್ಕೊಳ್ಳೋ ಮುಂಚೆ ಏನು ಮಾಡ್ತೀನಂದರೆ, ನಾನು ಮೊದಲು ಎಣ್ಣೆನ ಕಾಯಕ್ಕಿಟ್ಕೋತೀನಿ. ಎಣ್ಣೆ ಕಾಯೋ ಅಷ್ಟರಲ್ಲಿ ನಾವು ಹಿಟ್ಟನ್ನ ಕಲಿಸ್ಕೊಂಬಿಟ್ರೆ ಟೈಮ್ ಮ್ಯಾನೇಜ್ಮೆಂಟ್ ಆಗುತ್ತೆ ಅಂತ. ಇಲ್ಲಾಂದರೆ ಎಣ್ಣೆ ಕಾಯೋಕ್ಕೆ ಸ್ವಲ್ಪ ಟೈಮು, ಹಿಟ್ಟು ಕಲ್ಸೋಕ್ಕೆ ಸ್ವಲ್ಪ ಟೈಮು, ಆ ಥರ ಸರಿ ಹೋಗಲ್ಲ ಅಲ್ವ. ಸೊ ಎಣ್ಣೆ ಕಾಯಿ ಅದು ಪಾಡಿಗೆ ಅದು ಕಾಯೋ ಅಷ್ಟರಲ್ಲಿ ನಾವಿಲ್ಲಿ ಹಿಟ್ಟನ್ನ ಕಲಿಸ್ಕೊಬೋದು. ನಾವು ಯಾವಾಗಲೂ ಅಷ್ಟೇ ಅಡುಗೆ ಮಾಡೋವಾಗ ಟೈಮ್ ಮ್ಯಾನೇಜ್ಮೆಂಟ್ನ ನೋಡ್ಕೋಬೇಕು. ಅಂದರೆ ಏನಾದರೂ ಒಂದು ಕಡೆ ಖಾಲಿ ಇದ್ದರೆ ಗ್ಯಾಸ್ ಸ್ಟೌವು, ಅಲ್ಲಿ ಏನಾದರೂ ನೆಕ್ಸ್ಟ್ ಇದೆಯಾ ಅಡುಗೆ ಮಾಡೋದಾದರೆ ಅದು ಪಾಡಿಗೆ ಅದಿಟ್ಟು ಈ ಕಡೆ ಇನ್ನೊಂದು ಮಾಡ್ತಾಯಿದ್ದರೆ ಬೇಗ ಒಂದು ಒನ್ ಅವರ್ ಆಗುವಂಥ ಅಡುಗೆ ಹಾಫ್ ಆನ್ ಅವರಲ್ಲೇ ಆಗೋಗುತ್ತೆ ಆ ರೀತಿ. ಈಗ ನಾನು ಎಣ್ಣೆ ಕಾಯೋಕ್ಕಿಟ್ಟು ಇಲ್ಲಿ ಬೋಂಡಕ್ಕೆ ಹಿಟ್ಟನ್ನ ಕಲಿಸ್ತಾ ಇರೋದು. ಒಂದು ಮೂರು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ಸೋಡಾ ಹಾಕ್ಕೊಂಡು ಈಗ ನಾನೇನು ಹೆಚ್ಚಿಟ್ಟಿದ್ನಲ್ಲ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನೀರು ಹಾಕಿಲ್ಲ ನಾನು. ಆಗಲೇ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ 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 ನೀರು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ನಾದ್ಕೊಂಡ್ರೆ ಏನಾಗುತ್ತಂದರೆ ಈರುಳ್ಳಿಲಿ ಹಸಿಮೆಣ್ಸಿನ್ಕಾಯಲ್ಲಿ ಇರುವಂಥದ್ದೆಲ್ಲ ರಸ ಬಿಟ್ಕೊಂಡಾಗ ಬೋಂಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾವೇನಾದ್ರು ಸೊಪ್ಪು ಹಾಕಿರ್ತೀವಲ್ಲ, ಆ ಸೊಪ್ಪು ಅಷ್ಟೇ ರಸ ಬಿಟ್ಕೊಂಡಾಗ ಅದು ತುಂಬ ಚೆನ್ನಾಗಾಗತ್ತೆ. ನೋಡ್ಬೋದು, ಇಲ್ಲಿ ಚೆನ್ನಾಗಿ ಕಲಸಿಟ್ಟಿದ್ದೀನಿ. ಈಗ ಎಣ್ಣೆನೂ ಸಹ ಕಾದಿದೆ. ಇದಕ್ಕೆ ನಾನೀಗ ಬೋಂಡ ಹಾಕ್ಕೋತೀನಿ. ಬೋಂಡನ ನಾನು ರೌಂಡ್ ಮಾಡಿ ರೌಂಡ್ ಮಾಡಿ ಏನೂ ಹಾಕಲ್ಲ, ಹಾಗೆ ಜಸ್ಟ್ ಎತ್ತಿ ಎತ್ತಿ ಹೀಗೆ ಬಿಡೋದ್ರಿಂದ ಆ ಈರುಳ್ಳಿ ಎಲ್ಲ ಆಚೆ ಎಲ್ಲ ಬರುತ್ತಲ್ಲ, ಅದು ತುಂಬ ಟೇಸ್ಟ್ ಕೊಡುತ್ತೆ. ಒಬ್ಬೊಬ್ಬರು ಈಗ ಬೋಂಡ ಥರ ಹಿಂಗೆ ರೌಂಡಿಗೆ ಆಲೂಗಡ್ಡೆ ಬೋಂಡ ಮಾಡ್ತೀವಲ್ಲ, ಆ ರೀತಿ ರೌಂಡ್ ಕಟ್ಟಿ ಕಟ್ಟಿ ಬಿಡ್ತಾರೆ. ನನಗೆ ಆ ಥರ ಇಷ್ಟ ಆಗಲ್ಲ. ಈಗ ಜಸ್ಟ್ ಈಗ ಎತ್ತಬೇಕು ಬಿಡಬೇಕು, ಆವಾಗ ಅದು ತುಂಬ ರುಚಿಯಾಗಿ ಬರುತ್ತೆ. ಮತ್ತು ನಾನು ಬೋಂಡ ಹಾಕೋ ಟೈಮಲ್ಲಿ ಉರಿನ ಫುಲ್ ಕಮ್ಮಿ ಇಟ್ಕೊಂಡ್ಬಿಡ್ತೀನಿ. ಬೋಂಡ ಎಲ್ಲ ಹಾಕಿದ ಮೇಲೆ ಮೀಡಿಯಮ್ ಫ್ಲೇವ ಫ್ಲೇಮಲ್ಲಿ ಇಟ್ಟು ಅದನ್ನು ನಾನು ಎಣ್ಣೆಲಿ ಕರ್ಕೋತೀನಿ. ತುಂಬ ಚೆನ್ನಾಗಾಗತ್ತೆ. ನಮ್ಮನೇಲಿ ಇಷ್ಟ, ನಾನು ಮಾಡೋ ಬೋಂಡ ನಮ್ಮ ಮನೇಲಿ ಇಷ್ಟ. ಎಲ್ಲರ ಮನೇಲೂ ಇದೇ ರೀತಿಯೇ ಮಾಡೋದು, ಬಟ್ ಅವ್ರವ್ರ ಮನೇಲಿ ಮಾಡೋದು ಅವ್ರವ್ರಿಗೆ ತುಂಬ ಇಷ್ಟ ಇರುತ್ತಲ್ವ. ಹಾಗೆ ನೋಡ್ಬೋದು, ಸೈಡಲ್ಲಿ ಈಗ ಅನ್ನ ಆಗಿದ್ದಿತ್ತಾ, ಆಗ ನಾನಲ್ಲಿ ಮುದ್ದೆಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ನಾನಿಲ್ಲಿ ಒಂದೇ ಮುದ್ದೆ ಮಾಡ್ತಾಯಿರೋದು. ನಾನು ಏಳುವರೆಗೆ ಬಂದೆ ಅಡುಗೆ ಮನೆಗೆ. ಈಗ ಟೈಮ್ ನೋಡ್ಬೋದು, ಏಳು ಮುಕ್ಕಾಲು ಆಗ್ತಾಯಿದೆ. ಎಂಟು ಗಂಟೆ ಅಷ್ಟರಲ್ಲಿ ಎಲ್ಲ ಅಡುಗೆನೂ ರೆಡಿಯಾಗಿಬಿಡುತ್ತೆ. ಒಂದು ಕಡೆ ಬೋಂಡ ಆಗ್ತಾಯಿದೆ, ಒಂದು ಕಡೆ ಇಲ್ಲಿ ನಾನು ಮುದ್ದೆಗೆ ಇಟ್ಕೊಂಡಿದ್ದೀನಿ. ನೀರಿನ್ನೂ ಬಿಸಿ ಆಗಲಿಲ್ಲ. ಮಕ್ಕಳು ಅವ್ರ ಪಾಡಿಗೆ ಅವ್ರು ಓದ್ಕೋತಾ ಇದ್ದಾರೆ. ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರಲ್ಲ, ಸೊ ನಾ ನಮ್ಮ ಅವಶ್ಯಕತೆ ಏನೂ ಅಷ್ಟು ಇರೋದಿಲ್ಲ. ಅವ್ರ ಪಾಡಿಗೆ ಅವ್ರು ಓದ್ಕೊಳ್ಳೋದು ಬರ್ಕೊಳ್ಳೋದು ಮಾಡ್ಕೊತಾರೆ. ಈಗ ಇಲ್ಲಿ ನಾನು ಹಿಟ್ಟು ಕುದಿ ಬಂದಮೇಲೆ ಒಂದು ಮುದ್ದೆಗಾಗೋಷ್ಟು ಒಂದು ಕಪ್ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತೀನಿ. ಬಾಣಲಿಲಿ ಮುದ್ದೆ ಮಾಡೋದು ತುಂಬ ಈಸಿ ಅನಿಸುತ್ತೆ, ನಿಮಗೂ ಹಾಗೆ ಅನಿಸುತ್ತಾ? ತಪ್ಪಲೆಲಿ ಮಾಡಿದ್ರೆ ಏನು ಗೊತ್ತಾ, ಸೈಡಲ್ಲೆಲ್ಲ ಅಂಟ್ಕೊಂಡು ಬಿಡುತ್ತಲ್ಲ, ತುಂಬ ವೇಸ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಅದೇ ಬಾಣಲಿಲಿ ಮಾಡಿದ್ರೆ ಅಷ್ಟು ವೇಸ್ಟ್ ಆಗಲ್ಲ ಹಿಟ್ಟು, ಅಂದರೆ ಜಾಸ್ತಿ ಅಂಟ್ಕೊಳ್ಳೋದಿಲ್ಲ ಅಲ್ವಾ. ಹಾಗಾಗಿ ನಾನೊಂದು ಐದು ಆರು ಮುದ್ದೆವರೆಗೂ ಬಾಣಲಿಲೇ ಮಾಡ್ಕೋತೀನಿ. ಅದಕ್ಕಿಂತ ಜಾಸ್ತಿ ಇದ್ದರೆ ಮಾತ್ರ ತಪ್ಪಲೆಯಲ್ಲಿ ಮಾಡ್ಕೊಳ್ಳೋದು. ಈಗ ಬೋಂಡ ಎಲ್ಲ ಕರ್ದಿದ್ದಾಯಿತು. ಈಗ ನಾನು ಏನು ಮುದ್ದೆಗೆ ಇಟ್ಕೊಂಡಿದ್ನಲ್ಲ ಅದನ್ನು ಚೆನ್ನಾಗಿ ನಾದ್ಕೋತೀನಿ. ಈಗ ನಾದ್ಕೊಂಡ್ಬಿಟ್ಟು ಅದನ್ನು ಹಿಟ್ಟು ಕಟ್ಕೊಂಡ್ಬಿಟ್ರೆ ಮುದ್ದೆ ರೆಡಿ ಆಗುತ್ತೆ. ಆಲ್ಮೋಸ್ಟ್ ನಾನು ಎಂಟು ಗಂಟೆ ಒಳಗಡೆ ಅಡುಗೆನ ಮುಗಿಸಿ ನಾವು ಎಂಟು ಗಂಟೆಯಿಂದ ಎಂಟೂವರೆ ಒಳಗಡೆ ಡೈಲಿ ಊಟ ಮಾಡ್ಕೊಂಡು ಬರ್ತೀವಿ. ಅದಕ್ಕಿಂತ ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ. ನಮ್ಮದು ನೈಟ್ ರೊಟೀನ್ ಹೀಗೆ ಇರುತ್ತೆ. ಯಾವಾಗಲೂ ಒಂದೊಂದು ಸಲ ಮಾತ್ರ ನೈಟಲ್ಲಿ ಸಾಂಬಾರು ಮಾಡ್ತೀನಿ, ಇಲ್ಲ ಅಂದರೆ ನಾನು ಮಧ್ಯಾಹ್ನನೇ ಸಾಂಬಾರು ಮಾಡಿ ಇಟ್ಕೊಂಡು ನೈಟ್ಗೆ ಏನಿದ್ರು ಅನ್ನ ಮುದ್ದೆ ಈ ಥರ ಮಾಡ್ಕೊತೀನಿ, ಗಂಜಿ ಕಾಯಿಸ್ಕೊತೀನಿ ಅಷ್ಟೇ. ಡೈಲಿ ಮಾತ್ರ ಕಂಪಲ್ಸರಿ ಗಂಜಿ ಇದ್ದೇ ಇರುತ್ತೆ. ನೀವು ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ನನ್ನ ವೀಡಿಯೋ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ.
ಹಾಗೆ ಏನಾದರೂ ಸಜೆಷನ್ ಇದ್ದರೆ, ಇನ್ನು ಯಾವ್ಯಾವ ರೀತಿ ವೀಡಿಯೋಸ್ ಮಾಡಬೇಕು ಅಂತ ನಿಮಗೆ ಅನಿಸಿದ್ರೆ ಅದನ್ನು ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈಗ ನೋಡ್ಬೋದು ಮುದ್ದೆ ಎಷ್ಟು ಚೆನ್ನಾಗಿ ಆಯ್ತಲ್ವಾ, ಮುದ್ದೆನೂ ರೆಡಿ ಆಯಿತು. ಸಾಂಬಾರು ಬಂದು ನಾನು ಏನು ಮಾಡಿದ್ದೆ ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ಪಾಲಕ್ ಸೊಪ್ಪು ಹಾಕಿ ದಾಲ್ ಮಾಡಿದ್ದು, ತೊಗರಿಬೇಳೆ ಪಾಲಕ್ ಸೊಪ್ಪಿನ ದಾಳು. ಅದರಲ್ಲಿ ತರಕಾರಿ ಇಲ್ಲ ಅಂತ ಹೇಳಿನೇ ನಾನು ಬೋಂಡ ಮಾಡಿದ್ದು. ಸೊ ಈಗ ಅಡುಗೆ ಎಲ್ಲ ರೆಡಿ ಆಯಿತು. ಕೂತು ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡ್ತೀವಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.